ನಮಸ್ಕಾರ ಗೆಳೆಯರೇ, ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರೂ ಚಾನಲ್ ಸಬ್ಸ್ಕ್ರೈಬರ್ಸ್ ಮಾಡಿಕೊಂಡಿಲ್ಲ, ಮಾಡಿಕೊಳ್ಳಿ. ನಿಮಗೆ ಮೇಡಮ್ ಜೊತೆ ರಿಲೇಶನ್ಶಿಪ್ ನಾವು ಮಾಡಿಕೊಡುತ್ತೇವೆ. ಇವರ ಜೊತೆ ರಿಲೇಶನ್ಶಿಪ್ ಬೇಕಾದರೆ ಪೂರ್ತಿ ವಿಡಿಯೋ ನೋಡಿ ಗೆಳೆಯರೇ. ಇವರ ಫೋನ್ ನಂಬರ್ ಬೇಕಾದರೆ ವಿಡಿಯೋ ಕೊನೆಯದಾಗಿ ಹೇಳುತ್ತೇನೆ. ಬನ್ನಿ, ಇವರ ಮಾಹಿತಿಯನ್ನು ತಿಳ್ಕೊಂಡು. ನನಗೆ ಬೇಕಾದ ಹಾಗೆ ಸುಖ ಕೊಡಲು ಒಳ್ಳೆಯ ಮಿಂಡ ಹುಡುಕುತ್ತಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಕಾರಣ, ಮನೆಯಲ್ಲಿ ಒಬ್ಬಳೇ ಇರುತ್ತೇನೆ. ಹೆಸರು ಕಮಲಾ, ವಯಸ್ಸು 37 ಆಗಿದೆ ಸ್ನೇಹಿತರೆ. ಗಂಡ ಡೈವರ್ಸ್ ಆಗಿದೆ, 3 ವರ್ಷ ಆಗಿದೆ. ಆಸೆ ಆಸೆ ಆದಾಗ ಮನೆಗೆ ಬಂದು ಸುಖ ಕೊಡಲು ಮಿಂಡ ಬೇಕು ಅಂತ ಹೇಳಿಕೊಂಡಿದ್ದಾರೆ ಗೆಳೆಯರೇ. ಊರು ಹುಬ್ಬಳ್ಳಿಯಲ್ಲಿ ಇರುತ್ತಾರೆ ಅಂತ ಹೇಳಿಕೊಂಡಿದ್ದಾರೆ. ನಿಮಗೆ ಸಿಗುವ ಸಹಕಾರ. ಗಂಡನಿಗೆ ಸುಖ ಕೊಡಕ್ಕೆ ಬರಲ್ಲ, ಅದಕ್ಕೆ ಗಂಡನಿಗೆ ಡೈವರ್ಸ್ ಕೊಟ್ಟಿದ್ದೇನೆ. ನಾನೇ ಸ್ವಂತ ಬಿಜಿನೆಸ್ ಮಾಡಿಕೊಡು, ತುಂಬಾ ದುಡ್ಡು ಮಾಡಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಇಲ್ಲಿ ಮಜಾ ಮಾಡಲು ಅವಕಾಶ ಇದೆ ನೋಡಿ. ಹೆಣ್ಣಿನ ಸುಖ ಕಾಣದ ಗಂಡಸರಿಗೆ ಇಲ್ಲಿ ಅವಕಾಶ ಕೊಡಲಾಗುವುದು ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ನಂಬಿಕೆ ಇದ್ದವರು ನನ್ನ ಜೊತೆ ಎಷ್ಟು ದಿನ ಬೇಕಾದರೂ ಇರಬಹುದು. ಇಲ್ಲಿ ಯಾವುದೇ ಜಾತಿಯಾದರೂ ಪರವಾಗಿಲ್ಲ, ನಂಬಿಕೆ ಇರಬೇಕು. ಬನ್ನಿ, ಯಾವುದೇ ಕಾರಣ ಮೋಸ ಮಾಡಬಾರದು, ತಡಮಾಡದೆ ಬನ್ನಿ. ಮೇಡಮ್ ಅವರಿಗೆ ಫೋನ್ ಮಾಡಿ ಗೆಳೆಯರೇ. ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ ನಂಬರ್ಗೆ ಫೋನ್ ಮಾಡಿದರೆ ಮೇಡಮ್ ನಂಬರ್ ಕೊಡುತ್ತಾರೆ. ನೀವು ಮೇಡಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ದಯವಿಟ್ಟು ಬ್ರೋಕರ್ ನಂಬರ್ಗೆ ಫೋನ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ.